ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರು ನಾನು ಎನ್ನುವುದನ್ನು ಬಿಟ್ಟು ನಾವು ಎಂಬ ಪದ ಪ್ರಯೋಗ ಮಾಡಿದರೆ ಹೆಚ್ಚು ಲಾಭ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಕಾರ್ಯಕ್ರಮದಲ್ಲಿ ಚರ್ಮದ ಸಮಸ್ಯೆಗಳ, ಅದರಲ್ಲೂ ಮಕ್ಕಳಲ್ಲಿನ ಚರ್ಮದ ಸಮಸ್ಯೆಗಳ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗೆ SDM multi speciality ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂತಹ ಕುಮಾರಿ ಭವಿಷ್ಯ ಕೆ ಶೆಟ್ಟಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್, ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ.
ನಮಸ್ಕಾರ.
ಮ್ಯಾಮ್, ಮುಖ್ಯವಾಗಿ ನಾವು ನೋಡೋದಾದ್ರೆ ಮಕ್ಕಳಲ್ಲಿ ಚರ್ಮದ ಸಮಸ್ಯೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂಥದ್ದು ಅಂತ ಹೇಳಬಹುದು. ಸಾಮಾನ್ಯವಾಗಿ ಆರಂಭದ ದಿನಗಳಲ್ಲಿ ಒಂದು ನವಜಾತ ಶಿಶುವಿಗೆ ಬೀಳಬಹುದಾದಂಥ ಸಣ್ಣ ಪ್ರಮಾಣದ ಬೊಕ್ಕೆಗಳಿರ್ಬೋದು. ಇಂತಹ ಆರೋಗ್ಯ ಸಮಸ್ಯೆಗೆ ಮುಖ್ಯ ಕಾರಣ ಏನಿರ್ಬೋದು, ಹಾಗೇನೆ ಇದರ ಪರಿಹಾರ ಹೇಗೆ ಅಂತ ಹೇಳಿ.
ಯೂಶಲಿ ಏನಾಗ್ತದೆ ಅಂದರೆ, ನವಜಾತ ಶಿಶುವಿನ ಚರ್ಮ ನಮ್ಮ ಅಡಲ್ಟ್ ಚರ್ಮ ಅಂದರೆ ವಯಸ್ಕರ ಚರ್ಮಕ್ಕಿಂತ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರ್ತದೆ. ಯಾಕಂದರೆ ಇನ್ನೂ ಡೆವಲಪ್ ಆಗಿರೋದಿಲ್ಲ, ಹಾಗೂ ಥಿಕ್ನೆಸ್ ಕೂಡ ತುಂಬ ಕಮ್ಮಿ ಇರ್ತದೆ. ಹಾಗೂ ಕೆಲವು glands, sebaceous glands, sweat glands ಅದೆಲ್ಲ ಇನ್ನೂ ಡೆವಲಪ್ ಆಗಿರೋದಿಲ್ಲ. ಸೊ ಏನಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಟೈಮ್ ತಗೊಳ್ತದೆ ಅಡ್ಜಸ್ಟ್ ಆಗಲಿಕ್ಕೆ. ಹುಟ್ಟಿದ ತಕ್ಷಣವೇ ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಸೊ ಫಸ್ಟ್ 4 ವೀಕ್ಸ್, ಹುಟ್ಟಿದ ಫಸ್ಟ್ 4 ವೀಕ್ಸಲ್ಲಿ ಸ್ಕಿನ್ ರ್ಯಾಷಸ್ ಕಾಮನ್ ಆಗಿ ಕಾಣಿಸ್ತದೆ ಮಕ್ಕಳಲ್ಲಿ. ಸ್ಪೆಷಲಿ ಇದು ನಾವು ಶೆಕೆ ಪೊಕ್ಕೆ ಥರ ಗುಳ್ಳೆಗಳನ್ನು ಮಕ್ಕಳಲ್ಲಿ ನೋಡಿರ್ತೇವೆ. ಇದೆಲ್ಲ ಕಾಮನ್ ಆಯಿತಾ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಂತ ಏನಿರುವುದಿಲ್ಲ, ಅದು ತನ್ನಷ್ಟಕ್ಕೆ 2-3 ವಾರದಲ್ಲಿ ತನ್ನಷ್ಟಕ್ಕೆ ಹೋಗ್ತದೆ. ಸೊ ನಾವು ಯೂಶಲಿ ಏನು ಟ್ರೀಟ್ಮೆಂಟ್ ಕೊಡೋದಿಲ್ಲ. ಇದಲ್ಲದೆ ಕೆಲವು ಸತಿ ಮಿಲಿಯಾ ಅಂತ ಹೇಳ್ತೇವೆ, ಸಣ್ಣ ಸಣ್ಣ ವೈಟ್ ಕಲರ್ ಇದು ಗುಳ್ಳೆಗಳು ಮುಖದಲ್ಲಿ ಯೂಶಲಿ ಮಕ್ಕಳಲ್ಲಿ ಕಾಣಿಸ್ಕೊಳ್ತವೆ. ಇವು ಕೂಡ ನಾರ್ಮಲ್. ಸೊ ಇದಕ್ಕೆ ಟ್ರೀಟ್ಮೆಂಟ್ ಏನು ಬೇಡ. ಈಗ ನಮಗೆ ಮೊಡವೆ ಹೇಗೆ ಬರ್ತದೆ ಮುಖದಲ್ಲಿ, ಹಾಗೆ ಸಣ್ಣ ಮಕ್ಕಳಿಗೆ ಸಹ ಮೊಡವೆ ಬರಬಹುದು. ಅದೆಲ್ಲ ಯೂಶಲಿ ಮ್ಯಾಟರ್ನಲ್ ಹಾರ್ಮೋನ್ಸಿಂದ ಬರ್ತದೆ, ಅದಕ್ಕೆ ಸಹ ಟ್ರೀಟ್ಮೆಂಟ್ ಏನಿಲ್ಲ. ಇದೆಲ್ಲ ಯೂಶಲಿ ನಾರ್ಮಲ್ ಆಗಿ ಮಕ್ಕಳಲ್ಲಿ ಬರುವಂಥ ಗುಳ್ಳೆಗಳು. ಸೊ ಯಾವಾಗ ನಾವು ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತೇಳಿದರೆ, ಅತಿಯಾಗಿ ಸ್ಕಿನ್ ಲೀಷನ್ಸ್ಗಳು ಅಂದರೆ ಚರ್ಮದ ಗುಳ್ಳೆಗಳು ಕಾಣಿಸ್ಕೊಂಡ್ರೆ ಅಂಥ ಟೈಮಲ್ಲಿ ಬಂದು ಡಾಕ್ಟರ್ಸನ್ನು ಭೇಟಿ ಮಾಡಬೇಕು. ಅದಲ್ಲದೆ ಕೆಲವೆಲ್ಲ ನಾರ್ಮಲ್ ಆಗಿ ಇರ್ತವೆ. ಸ್ಪೆಷಲಿ ಮಂಗೋಲಿಯನ್ ಸ್ಪಾಟ್ ಅಂತ ಹೇಳ್ತೇವೆ, ನೀವೆಲ್ಲ ನೋಡಿರ್ಬೋದು ಮಕ್ಕಳಲ್ಲಿ. ಇದು ನೀಲಿ ಮತ್ತು ಹಸಿರು ಮಚ್ಚೆ ಥರ ಇರ್ತದೆ ಯೂಶಲಿ ಬೆನ್ನಲ್ಲಿ.
ಹೌದು,
ಇದೆಲ್ಲ ನಾರ್ಮಲ್, ಇದೆಲ್ಲ ಯೂಶಲಿ ಇರ್ತದೆ, ತನ್ನಷ್ಟಕ್ಕೆ ಒಂದು 2-3 ಇಯರ್ಸ್ ಆದಮೇಲೆ ಫೇಡ್ ಆಗ್ತಾ ಹೋಗ್ತದೆ. ಇನ್ನು ಕೆಲವು ಮಕ್ಕಳಿಗೆ ಕೆಂಪು ಕಲರ್ದು ಮಚ್ಚೆ ಇರ್ತದೆ ನೆಕ್ಕಲ್ಲೆಲ್ಲ, ಇದೆಲ್ಲ ಅಬ್ನಾರ್ಮಲ್ ಅಲ್ಲ, ಇದೆಲ್ಲ ನಾರ್ಮಲ್. ಇನ್ನು ಕೆಲವೊಂದು ಸತಿ ಮಗು ಅಳ್ಳುವಾಗ ಇದು ಕೈ ಮತ್ತು ಕಾಲಿದು ಎಂಡ್ ಪಾರ್ಟ್ಸ್ ಎಲ್ಲ ಬ್ಲೂ ಆಗುವ ಚಾನ್ಸಸ್ ಕೂಡ ಇರ್ತದೆ. ಕೆಲವೊಂದು ಸತಿ ಏನಾಗ್ತದೆ ಅಂತ ಇದು ಕೆಲವು ಮಕ್ಕಳಲ್ಲಿ ನಾರ್ಮಲ್, ಇನ್ನು ಕೆಲವು ಮಕ್ಕಳಲ್ಲಿ ಅಂಡರ್ಲೈಯಿಂಗ್ ಕಾರ್ಡಿಯಾಕ್ ಅಂದರೆ ಹೃದಯ ತೊಂದರೆ ಇರಬಹುದು. ಸೊ ಅಂಥದ್ದನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡಬೇಕಾಗ್ತದೆ. ಸೊ ಅಷ್ಟು ಡೌಟ್ ಇದ್ದರೆ ಬೆಸ್ಟ್ ಅಂತ ಹೇಳಿದ್ರೆ ವೈದ್ಯರನ್ನು ಕನ್ಸಲ್ಟ್ ಮಾಡುವುದು.
ಮ್ಯಾಮ್, ಖಂಡಿತವಾಗಿಯೂ. ಯಾಕಂದ್ರೆ ತುಂಬಾ ಸಂದರ್ಭದಲ್ಲಿ ಸಣ್ಣ ಮಕ್ಕಳು ಅಂದ್ರೆ ಹೆಚ್ಚಾಗಿ ನಾವು ಆತಂಕಕ್ಕೆ ಒಳಗಾಗ್ತೇವೆ, ಚಿಕಿತ್ಸೆ ಬೇಕಾ ಬೇಡವಾ ಅನ್ನುವಂಥದ್ದು. ಇನ್ನು ಮುಂದುವರೆದು ನಾವು ನೋಡೋದಾದ್ರೆ ಮಕ್ಕಳಿಗೆ ಮಾರುಕಟ್ಟೆಯಲ್ಲಿ ಸಿಗುವಂತ ಬೇರೆ ಬೇರೆ ಕ್ರೀಮ್ಗಳು, ಬೇರೆ ಬೇರೆ ಕಂಪನಿಗಳ ಒಂದಷ್ಟು ಪ್ರಾಡಕ್ಟ್ಗಳಿದ್ದಾವೆ, ಈಗ ಕ್ರೀಮ್ಗಳಿದ್ದಾವೆ. ಅಂಥ ಕ್ರೀಮ್ಗಳನ್ನ ಬಳಸುವಂಥದ್ದು ಎಷ್ಟು ಸೂಕ್ತ ಅಂತ?
ಈ ನಾರ್ಮಲಿ ಏನಾಗ್ತದೆ ಅಂತ ಹೇಳಿದ್ರೆ ಬೇಬಿ ಪ್ರಾಡಕ್ಟ್ಸ್ ಎಲ್ಲ ಯೂಶಲಿ ರೆಕಮೆಂಡ್ ಮಾಡ್ತೇವೆ ನಾವು, ಮಾಯಿಶ್ಚರೈಸರ್ ಅದೆಲ್ಲ ಹಚ್ಚೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಮಾಯಿಶ್ಚರೈಸರ್, ಸೋಪ್ಸ್ ಅದೆಲ್ಲ ಯೂಸ್ ಮಾಡ್ಬೋದು. ಕೆಲವೊಂದು ಸತಿ ಏನಾಗ್ತದೆ, ಮಕ್ಕಳಿಗೆ ಸಣ್ಣ ಗುಳ್ಳೆ ಬಿದ್ದಿರ್ತದೆ ಅಂತ ಅಂದ್ಕೊಳ್ಳಿ, ಇವರು ಹೊರಗಡೆ ಹೋಗ್ಬಿಟ್ಟು ಏನೋ ಒಂದು ಕ್ರೀಮ್ ತಗೊಂಡು ಹಚ್ತಾರೆ. ಅಂಥದ್ದೆಲ್ಲ ಮಾಡೋದು ಸೂಕ್ತವಲ್ಲ. ಯಾಕಂತ ಹೇಳಿದ್ರೆ ಮೊನ್ನೆ ಅಷ್ಟೇ ಒಂದು ಕೇಸ್ ನೋಡಿದೆ, ಮಗುಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ, ಇವರು ಹೀಗೆ ಹೋಗಿ ಒಂದು ಕ್ರೀಮ್ ತಗೊಂಡು ಬಂದು ಹಚ್ಚಿದ್ದಾರೆ, ಒಂದು 3 ವೀಕ್ಸ್ ಕಂಟಿನ್ಯೂಸ್ ಹಚ್ಚಿದ್ದಾರೆ, ಮಗುದು ಚರ್ಮವೇ ಎದ್ದು ಹೋಗಿದೆ. ಸೊ ನಾನು ಆಗಲೇ ಆಲ್ರೆಡಿ ಹೇಳಿದ್ದೇನೆ, ನಮ್ಮ ಸ್ಕಿನ್ಗಿಂತ ಮಕ್ಕಳ ಸ್ಕಿನ್ ತುಂಬ ಡಿಫ್ರೆಂಟ್, ಯಾಕಂದರೆ ಇನ್ನೂ ಡೆವಲಪ್ ಆಗಿರೋದಿಲ್ಲ. ನಮಗಿರುವಂಥ ಇದು ಪವರ್ ಅಂದರೆ ಈಗ ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಅಷ್ಟಿರುವುದಿಲ್ಲ. ಸೊ ಬೆಟರ್ ಏನು ಇದ್ರೂ ಸಹ ನೀವು ಕನ್ಸಲ್ಟ್ ಮಾಡಿ ಕ್ರೀಮನ್ನು ಹಚ್ಚೋದು. ಈಗ ಒಂದು ದಿನ 2 ದಿನದಲ್ಲಿ ಗುಣ ಆಗುವಂತಹ ರೋಗವನ್ನು ಇವರು 2-3 ವೀಕ್ಸ್ಗೆ ಪ್ರೊಲಾಂಗ್ ಮಾಡಿದರೆ ಕೆಲವೊಂದು ಸತಿ ಏನಾಗ್ತದೆ ಅಂದರೆ ಹಾಸ್ಪಿಟಲೈಸ್ ಅಂತೇಳಿದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡುವ ಸಂದರ್ಭ ಕೂಡ ಮುಂದಾಗ್ಬೋದು. ಸೊ ಬೆಟರ್ ಆ ಥರದ ಕ್ರೀಮನ್ನು ಹಚ್ಚೋದು ಆದಷ್ಟು ಅವಾಯ್ಡ್ ಮಾಡ್ಬೋದು. ಅದಲ್ಲದೆ ಕ್ರೀಮ್ಸ್ ಸೋಪ್ಸ್ ಅದೆಲ್ಲ ಯೂಸ್ ಮಾಡ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಏನಿಲ್ಲ.
ಮ್ಯಾಮ್, ಮಕ್ಕಳಿಗೆ ನಾವು ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತೇವೆ, ಮನೆಯಲ್ಲಿ ಸ್ನಾನ ಮಾಡಿಸಿ ಬಂದ್ಮೇಲೆ ನೆತ್ತಿಗೆ ಒಂದಷ್ಟು ದಪ್ಪಕ್ಕೆ ಪೌಡರನ್ನು ತೀಡ್ತಾರೆ, ಒಂದಷ್ಟು ಪ್ರಮಾಣದ ಪೌಡರನ್ನ ಮಕ್ಕಳಿಗೆ ಮೈಗೆ ಹಚ್ತಾರೆ. ಇತ್ತೀಚಿನ ದಿನಗಳಲ್ಲಿ ವೃತ್ತಪತ್ರಿಕೆಗಳಲ್ಲೆಲ್ಲ ಬರ್ತಾ ಇರುವಂಥದ್ದು ಕೆಲವು ಪೌಡರ್ಗಳು ಉತ್ತಮ ಅಲ್ಲ, ಅದು ಕೂಡ ಮಕ್ಕಳಿಗೆ ಅದನ್ನ ಕೆಲವು ಕಂಟ್ರಿಗಳಲ್ಲಿ ಆಲ್ರೆಡಿ ಬ್ಯಾನ್ ಆಗಿರುವಂತಹ ಪೌಡರ್ಗಳಿದ್ದಾವೆ ಅಂತ ಹೇಳಿ.
ಬ್ಯಾನ್ ಮಾಡಿದ್ದಾರೆ.
ಇದರ ಜೊತೆಗೆ ಕಾಡಿಗೆಯನ್ನು ಬಳಸುವಂಥದ್ದು, ಸಣ್ಣ ಮಕ್ಕಳ ಕಣ್ಣುಗಳಿರ್ತವೆ, ಅವುಗಳಿಗೆ ಕಾಡಿಗೆ ಬಳಸ್ತಾರೆ, ದೊಡ್ಡ ದೊಡ್ಡಕ್ಕೆ ಬೊಟ್ಟುಗಳನ್ನು ಹಾಕ್ತಾರೆ. ಇವೆಷ್ಟು ಸರಿ ಅಂತ ಹೇಳಿ ಬಳಸಬಹುದಾ?
ಯೂಶಲಿ ಟ್ಯಾಲ್ಕಮ್ ಪೌಡ್ರಿಂದ ಏನು ಯೂಸ್ ಏನಿಲ್ಲ. ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಇಂಡಿಯನ್ ಸೆಟಪ್ಪಲ್ಲಿ ಮಕ್ಕಳು ತುಂಬ ಸ್ವೆಟ್ ಆಗ್ತಾರೆ, ಸೊ ಅದಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಡೈಪರ್ ಹಾಕುವಾಗ ಯೂಶಲಿ ಪೌಡರ್ ಹಾಕಿ ಮತ್ತೆ ಡೈಪರ್ ಹಾಕುವ ಈ ಪದ್ಧತಿ ಇದೆ ಇಂಡಿಯಾದಲ್ಲಿ. ಯೂಶಲಿ ಏನಾಗ್ತದೆ ಅಂತ ಹೇಳಿದ್ರೆ ಟ್ಯಾಲ್ಕಮ್ ಪೌಡರ್, ಓಕೆನಾ, ಟ್ಯಾಲ್ಕಮಲ್ಲಿ ಯೂಶಲಿ ಮ್ಯಾಗ್ನೀಷಿಯಮ್ ಸಿಲಿಕೇಟ್ ಅಂತ ಇರ್ತದೆ, ಅದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೆ ಈ ಸ್ಟಡೀಸ್ ರೀಸೆಂಟಾಗಿ ಬಂದಿರೋ ಸ್ಟಡೀಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆಸ್ಬೆಸ್ಟಾಸ್ ಕಂಟೆಂಟ್ ಇದೆ ಅಂತ ಕಂಡುಹುಡುಕಿದ್ದಾರೆ. ಅಂದರೆ ನೀವು ಅಲ್ಲಿ ಆಲ್ರೆಡಿ ನೋಡಿರ್ತೀರ ನ್ಯೂಸ್ ಪೇಪರ್ಸಲ್ಲೆಲ್ಲ, ಜಾನ್ಸನ್ಸ್ ಆ್ಯಂಡ್ ಜಾನ್ಸನ್ ಅದ್ರ ಮೇಲೆ ಲಾಸೂಟ್ ಎಲ್ಲ ಬಂದಿತ್ತು. ಸೊ ಆಸ್ಬೆಸ್ಟಾಸ್ ಅಂತ ಒಂದು ಎಲಿಮೆಂಟ್ ಇದೆ. ಸೊ ಇದೇನಾಗ್ತದೆ ಅಂದರೆ ಲಾಂಗ್ ಟರ್ಮ್ ಇದರಲ್ಲಿ ನೋಡಿದಾಗ ಕ್ಯಾನ್ಸರ್ಸನ್ನು ಪ್ರೊಡ್ಯೂಸ್ ಮಾಡುವ ಚಾನ್ಸಸ್ ಇರ್ತದೆ. ಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ಒವೇರಿಯನ್ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರನ್ನು ಪ್ರೊಡ್ಯೂಸ್ ಮಾಡಿರ್ತದೆ. ಸೊ ಅದರಿಂದಾಗಿ ಆದಷ್ಟು ಇಂಥ ಪೌಡರ್ಸನ್ನು ಯೂಸ್ ಮಾಡೋದು ಸೂಕ್ತವಲ್ಲ. ಅದರಿಂದ ಏನು ಉಪಯೋಗ ಇಲ್ಲ, ಮಕ್ಕಳಿಗೆ ಯೂಸು ಇಲ್ಲ. So better to avoid. ಇನ್ನು ಕಾಜಲ್ ಅಂತ ಹೇಳಿದರೆ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಮನೆಯಲ್ಲೇ ಪ್ರೊಡ್ಯೂಸ್ ಅಂದರೆ ಅವ್ರು ಮನೆಯಲ್ಲೇ ಮಾಡಿ ಹಚ್ತಿದ್ರು ಮಕ್ಕಳಿಗೆ. ಸೊ ಅದರಿಂದ ಅಷ್ಟೊಂದು ಸೈಡ್ ಎಫೆಕ್ಟ್ಸ್ ಆಗ್ತಿರ್ಲಿಲ್ಲ. ಈಗ ಅವೈಲಬಲ್ ಇರೋದು ಮಾರ್ಕೆಟಲ್ಲಿ ಎಲ್ಲ ನಿಮಗೆ ಗೊತ್ತಿರುವಂಥದ್ದು, ಎಲ್ಲ ಅಡಲ್ಟ್ರೇಟೆಡೇ ಇರೋದು. ಮೋಸ್ಟ್ಲಿ ಅದರಲ್ಲಿ ಏನಿದೆ ಅಂದರೆ ಲೆಡ್ ಸಲ್ಫೈಡ್ ಅಂತ ಇದೆ. ಸೊ ಈ ಲೆಡ್ ಸಲ್ಫೈಡ್ ಏನು ಮಾಡ್ತದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಬೆಳವಣಿಗೆ ಮೇಲೆ ಹ್ಯಾಂಪರ್ ಮಾಡ್ತದೆ. ಸೊ ಕೆಲವೊಂದು ಸತಿ ನರದ ತೊಂದರೆಗಳು ಉಂಟಾಗ್ಬೋದು ಮಕ್ಕಳಲ್ಲಿ. ಸೊ ಬೆಟರ್ ಟು ಅವಾಯ್ಡ್. ಅಂದರೆ ಒಂದೆರಡು ದಿನ ಹಚ್ಚೋದ್ರಿಂದ ಏನೂ ಆಗೋದಿಲ್ಲ. ನಾವು ಇಂಡಿಯನ್ಸ್ ನಿಮಗೆ ಗೊತ್ತಲ್ಲ ಹೇಗೆ ಕಣ್ಣಿಗೆಲ್ಲ ಹಾಕಿ ಮುಖಕ್ಕೆಲ್ಲ ಹಾಕಿ ಇದು ಮಾಡ್ತೇವೆ.
ಹೌದು,
ಸೊ ಬೆಟರ್ ಅವಾಯ್ಡ್ ಮಾಡೋದು. ಅದಲ್ಲದೆ ಇದು ಲಾಂಗ್ ಟರ್ಮ್ ಎಫೆಕ್ಟ್ ಆಯಿತು. ಈಗ ಹಚ್ಚಿದ ತಕ್ಷಣ ಮಕ್ಕಳಿಗೆ ರಿಯಾಕ್ಷನ್ಸ್ ಆಗ್ಬೋದು. ಕೆಲವೊಂದು ಸರ್ತಿ ನೋಡಿರ್ತೀರ, ಕಣ್ಣೆಲ್ಲ ಕೆಂಪಾಗೋದು, ಕಣ್ಣಿಂದ ನೀರು ಬರೋದು, ಮತ್ತು ಪಸುಗುಳ್ಳೆಗಳೆಲ್ಲ ಆಗೋದು, ಅದೆಲ್ಲ ಆಗುವ ಚಾನ್ಸಸ್ ಇರ್ತದೆ. ಸೊ ಅದು ಹಚ್ಲಿಕ್ಕಿಂತ ಮುಂಚೆ better to test, patch test ಮಾಡೋದು ಬೆಟರ್. ಸ್ವಲ್ಪ ಕಿವಿಯ ಹಿಂದೆ ಹಚ್ಚಿ ನೋಡಬೇಕು ಒಂದು ದಿನ, ಏನಾದರೂ ರಿಯಾಕ್ಷನ್ ಆಗ್ತಿದೆಯಾ ಇಲ್ಲ ಅಂತೇಳಿ. ಇನ್ ಕೇಸ್ ರಿಯಾಕ್ಷನ್ ಆಗ್ತಿಲ್ಲ ಅಂತೇಳಿದ್ರೆ ಯೂಸ್ ಮಾಡ್ಬೋದು, ತೊಂದರೆ ಏನಿಲ್ಲ, ಅದರಿಂದ ಏನು ಉಪಯೋಗ ಇಲ್ಲ. ಸೊ ಅವರವರ
ಬಹುಶಃ ನಮ್ಮ ನೆಮ್ಮದಿಗಾಗಿ ಮನೆಯವರು ಹೆಚ್ಚಾಗಿ ದೃಷ್ಟಿಗೆ ಅನ್ನುವಂಥ ಒಂದು ಮಾನದಂಡ ಮನೆಯವರಲ್ಲಿ ಇರುವಂಥದ್ದು ಅಂತ ಹೇಳಿ.
ಹಾಂ ಅದಾಯ್ತು.
ಮುಂದುವರೆದು ನಾವು ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ, ಮಕ್ಕಳಿಗೆ ಎಣ್ಣೆ ಹಾಕಿ ಎಣ್ಣೆ ಸ್ನಾನವನ್ನ ಮಾಡಿಸ್ತಾರೆ. ಸಾಮಾನ್ಯವಾಗಿ ನಾವು ಗಮನಿಸ್ತೇವೆ, ಎಣ್ಣೆಯನ್ನ ಹಚ್ಚಿ ಮಕ್ಕಳನ್ನ ತಯಾರು ಮಾಡಿ ನಂತರದಲ್ಲಿ ಒಂದಷ್ಟು ಟೈಮ್ ಬಿಟ್ಟು ಅವರಿಗೆ ಬಿಸಿನೀರಿನ ಸ್ನಾನ ಮಾಡಿಸೋದು ಅಂತ. ಬಿಸಿ ಕೂಡ ತುಂಬಾ ಹೆಚ್ಚಿನ ಬಿಸಿಯ ನೀರನ್ನ ಮಕ್ಕಳಿಗೆ ಹಾಕ್ತಾರೆ, ಚೆನ್ನಾಗಿ ಮಲಗಬೇಕು ಅಂತ ಹೇಳಿ ಅಂತ. ಈ ಒಂದು ಮೆಥಡ್ನ ಬಗ್ಗೆ ನೀವೇನ್ ಹೇಳ್ತೀರಾ ಮ್ಯಾಮ್?
ಆ್ಯಕ್ಚುಲಿ ಸ್ಟಡೀಸ್ ಪ್ರಕಾರ ಏನಂತ ಹೇಳಿದರೆ ಆಯಿಲ್ ಬಾತ್ ಕೊಡೋದು ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಸ್ಕಿನ್ ಇನ್ನೂ ಡೆವಲಪ್ ಆಗಿರೋದಿಲ್ಲ ಅವ್ರದ್ರಲ್ಲಿ. ಮತ್ತು ಮಕ್ಕಳಲ್ಲಿ ಯೂಶ್ವಲಿ ಏನಾಗ್ತದೆ, ವಾಟರ್ ಲಾಸ್ ಹೆಚ್ಚಾಗ್ತದೆ. ಸೊ ಈ ಎಣ್ಣೆ ಹಾಕಿ ಮಾಲಿಶ್ ಮಾಡೋದ್ರಿಂದ ವಾಟರ್ ರಿಟೆನ್ಷನ್ ಪ್ರಾಪರ್ಟಿ ಇದಾಗ್ತದೆ. ಅದರೊಟ್ಟಿಗೆ ಬ್ಯಾಕ್ಟೀರಿಯಲ್ ಗ್ರೋತ್ ಅಂತ ಹೇಳಿದ್ರೆ ಕೆಲವೊಂದು ನಮ್ಮ ಸ್ಕಿನ್ನಲ್ಲಿ ಬ್ಯಾಕ್ಟೀರಿಯಾ ಯೂಶ್ವಲಿ ಇರ್ತದೆ, ಒಳ್ಳೆ ಬ್ಯಾಕ್ಟೀರಿಯಾ ಅಂತ ಹೇಳ್ತೇವೆ, ಅದರ ಗ್ರೋತ್ಗೆ ಅದೆಲ್ಲ ಹೆಲ್ಪ್ ಮಾಡ್ತದೆ. ಸ್ಪೆಷಲಿ ಯಾವ ಎಣ್ಣೆ ಅಂತ ಹೇಳಿದ್ರೆ ತೆಂಗಿನ ಎಣ್ಣೆ, ಅಂದರೆ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಹೇಳ್ತೀವಲ್ಲ ಅಂಥದ್ದು, ಮತ್ತು ಆಲ್ಮಂಡ್ ಆಯಿಲ್, ಬಾದಾಮಿದು ಆಯಿಲ್, ಅದನ್ನು ಯೂಸ್ ಮಾಡ್ಬೋದು. ಇದು ಬಿಟ್ಟು ಬೇರೆ ಆಯಿಲ್ಸ್ ಯೂಸ್ ಮಾಡೋದು ಅಷ್ಟು ರೆಕಮೆಂಡೆಡ್ ಅಲ್ಲ. ಸ್ಪೆಷಲಿ ಇದು ಮಸ್ಟರ್ಡ್, ಸಾಸಿವೆದು ಎಣ್ಣೆ ಹೇಳ್ತೀವಲ್ಲ, ಅದೆಲ್ಲ ಯೂಸ್ ಮಾಡೋದು ಒಳ್ಳೇದಲ್ಲ. ಯಾಕಂದರೆ ಅದರಿಂದ ಏನು ಬೆನಿಫಿಟ್ಸ್ ಇಲ್ಲ. ಸೊ ಏನಾಗ್ತದೆ, ನಾವು ಮಾಲಿಶ್ ಮಾಡ್ತೇವೆ, ಮಾಲಿಶ್ ಮಾಡುವಾಗ ಕೂದಲಿದ್ದು ಫಾಲಿಕಲ್ಸ್, ಏರ್ ಫಾಲಿಕಲ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಡ್ಯಾಮೇಜ್ ಆದರೆ ಫಾಲಿಕ್ಯುಲೈಟಿಸ್ ಅಂತ ಹೇಳ್ತೇವೆ. ಕೆಲವೊಂದು ಮಕ್ಕಳಲ್ಲಿ ನೋಡಿರ್ಬೋದು, ಮಸಾಜ್ ಮಾಡಿದ ತಕ್ಷಣ ಕೆಂಪು ಕೆಂಪಾಗೋದು ಮಕ್ಕಳಿದು ಚರ್ಮ, ಮತ್ತು ಕೆಲವೊಂದು ಸತಿ ಪಸ್ಗುಳ್ಳೆ ಆಗೋದು, ಇದೆಲ್ಲ ಚಾನ್ಸಸ್ ಇರ್ತದೆ. ಸೊ ಏನು ಮಾಡಿದರೂ ಸಹ ನಾವು ಒಂದು ಮಿತಿಯಿಂದ ಮಾಡಬೇಕು, ಹೆಚ್ಚ ಮಾಡಲಿಕ್ಕೆ ಹೋಗಬಾರ್ದು. ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಿಸೋದು ಅದೆಲ್ಲ ಸೂಕ್ತವಲ್ಲ. ಅದ ಬಿಸಿ ನೀರಲ್ಲಿ ಸ್ನಾನ ಮಾಡಿಸೋದೆಲ್ಲ ನಾರ್ಮಲ್ ಆಗಿ ಮಾಡ್ಬೋದು. ಎಣ್ಣೆ ಮಾಲಿಶ್ ಸಹ ಮಾಡ್ಬೋದು, ತೊಂದರೆ ಏನಿಲ್ಲ. ಆದರೆ ಅದೇ ಹೇಳಿದಾಗೆ ಮಿತಿಯಾಗಿ ಮಾಡೋದು ಬೆಟರ್.
ಮತ್ತೆ ಕೆಲವೊಂದು ಆಯ್ದ ಎಣ್ಣೆಗಳನ್ನ ಬಳಸುವಂಥದ್ದು ಕೂಡ ಒಳ್ಳೆಯದು ಅಂತ ಹೇಳುವಂಥದ್ದು.
ಅದೇ ಒಳ್ಳೇದು.
ಮ್ಯಾಮ್, ಈಗ ಸಾಮಾನ್ಯ ಕೇಸ್ಗಳಲ್ಲಿ ನಾವು ಗಮನಿಸ್ತೇವೆ, ಮಕ್ಕಳಿಗೆ ಏನೋ ಒಂದು ಗುಳ್ಳೆ ಆಯಿತು ಅಥವಾ ಏನೋ ಒಂದು ಚರ್ಮದ ಸಮಸ್ಯೆ ಆಯಿತು, ನಮ್ಮ ಮನೆಯಲ್ಲಿರುವಂಥ ಹಿರಿಯರು ಹೇಳ್ತಾರೆ ಇಲ್ಲ ಅದಕ್ಕೆ ಈ ತರದ ಮದ್ದು ಆಗುತ್ತೆ ಅಂತ ಹೇಳಿ ಒಂದಷ್ಟು ಸೊಪ್ಪನ್ನು ಬಳಸ್ತಾರೆ, ಯಾವುದೋ ಒಂದು ಬೇರೆ ಮೆಥಡ್ಗಳನ್ನ ಬಳಸ್ತಾರೆ ಮಕ್ಕಳ ಚರ್ಮಕ್ಕೆ. ಯಾಕಂದ್ರೆ ಮಕ್ಕಳಿಗೆ ಹೇಳಲಿಕ್ಕೆ ಬರುದಿಲ್ಲ, ನನಗೆ ಹೀಗಾಗ್ತಿದೆ, ಈ ತರ ಸಮಸ್ಯೆ ಇದೆ ಅಂತ ಹೇಳಲಿಕ್ಕೂ ಬರುದಿಲ್ಲ. ಇಂಥ ಸಂದರ್ಭದಲ್ಲಿ ಮನೆ ಮದ್ದಿಗೆ ನಾವು ಎಡಿಕ್ಟ್ ಆಗಿ ಆ ಮದ್ದುಗಳನ್ನ ಬಳಸ್ಕೊಳ್ಳುವಂಥದ್ದು ಎಷ್ಟು ಉತ್ತಮ ಅಂತ?
ಎಲ್ಲವೂ ಒಳ್ಳೇದಲ್ಲ ಅಂತ ನಾವು ಹೇಳಲಿಕ್ಕೂ ಆಗೋದಿಲ್ಲ. ಕೆಲವೊಂದು ಅವರವರ ತಿಳುವಳಿಕೆಗೆ ಬಿಟ್ಟದ್ದು. ಕೆಲವೊಂದು ಸತಿ ಏನಾಗ್ತದೆ ಅಂತ ಹೇಳಿದರೆ, ಕೆಲವರು ಅಟ್ಟಿಕೇರಿ ಅಂತ ಹೇಳ್ತೇವೆ, ಅಂದರೆ ಗಾದ್ರೆ ಬೀಳುವುದು ನೋಡಿರ್ತೀರ ಸಣ್ಣ ಮಕ್ಕಳಲ್ಲೆಲ್ಲ, ಅದನ್ನು ಕೆಂಪು ಅಂತೇಳಿ ನೂಲು ಕಟ್ಟಿಸೋದು ಅದೆಲ್ಲ ಮಾಡ್ತಾರೆ.
ಹೌದು
ಅದಾದರೂ ಸಹ ಅದು ಹೋಗುದಿಲ್ಲ ಯೂಶಲಿ. ಕೆಲವೊಂದು ಸತಿ ಹೋದರೂ ಹೋಗ್ಬೋದು, ಕೆಲವೊಂದು ಸೆಲ್ಫ್ ಲಿಮಿಟಿಂಗ್ ಇರ್ತದೆ ಡಿಸೀಸ್. ಸೊ ಅಂಥದ್ದನ್ನು ಅಲ್ಲೇ ಟ್ರೀಟ್ ಮಾಡೋದು ಬೆಟರ್. ಕೆಲವೊಂದು ಸತಿ ಅದು ಸಿವಿಯರ್ ಆಗೋ ಚಾನ್ಸಸ್ ಇರ್ತದೆ. ಆಂಜಿಯೋಎಡಿಮಾ ಅಂತ ಹೇಳ್ತೀವಿ, ತುಟಿ ಊದುವುದು, ಉಸಿರಾಡಲಿಕ್ಕೆ ತೊಂದರೆ ಆಗೋದು, ಇಂಥದ್ದೆಲ್ಲ ಆಗ್ತದೆ. ಸೊ ಕೆಲವೊಂದು ನಮಗೆ ಗೊತ್ತಿರಬೇಕು, ಯಾವಾಗ ಒಂದು ವೈದ್ಯರ ಸಲಹೆ ತಗೊಳ್ಬೇಕು ಅದೆಲ್ಲ ನಮಗೆ ಗೊತ್ತಿರಬೇಕು. ಕೆಲವೊಂದು ಸತಿ ನೂಲು ಕಟ್ಟಿದಾಗೆ ಹೋಯಿತು ಅದೆಲ್ಲ ಆ್ಯಕ್ಚುಲಿ ಅಲ್ಲ. <laughs> ಕೆಲವೊಂದು ಸತಿ ಏನಾಗ್ತದೆ ಅಂದರೆ ಅರ್ಟಿಕೇರಿಯಾ ಸೆಲ್ಫ್ ಲಿಮಿಟಿಂಗ್, ಕೆಲವೊಂದು ಫುಡ್ ತಿನ್ನುವಾಗ ಅದು ಬರ್ತದೆ. ಸೊ ಆ ಫುಡ್ಡನ್ನು ಅವಾಯ್ಡ್ ಮಾಡಿದರೆ ಆಬ್ವಿಯಸ್ಲಿ ಅದು ಹೋಗೇ ಹೋಗ್ತದೆ. So better to come and consult doctor. ಇನ್ನೊಂದು ಸತಿ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಮನೆಯಲ್ಲೇ ಸಿಕ್ಕಿದ ಮದ್ದೆಲ್ಲ ಹಚ್ಚಲಿಕ್ಕೆ ಉಂಟು. ಕೆಲವೊಂದು ಸತಿ ಅದು ಇರಿಟೇಷನ್ ಕಾಸ್ ಮಾಡ್ತದೆ. ನಾವು ಅದನ್ನು ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ. ಈಗ ಸ್ಪೆಷಲಿ ಬೆಳ್ಳುಳ್ಳಿ ಅಂಥದ್ದೆಲ್ಲ ಹಚ್ಚಿದ್ರೆ ಸ್ಕಿನ್ ಯೂಶಲಿ ಬರ್ನ್ ಆಗ್ತದೆ. ಅದೆಲ್ಲ ಮಾಡಿ ಕಲೆ ಮಾಡೋದಕ್ಕಿಂತ ಬಂದು ಇಲ್ಲಿ ನಾವು ಕೊಡೋ ಕ್ರೀಮನ್ನು ಹಚ್ಚೋದು ಸೂಕ್ತ ಅಂತ ನಾನು ಹೇಳ್ತೇನೆ.
ಮ್ಯಾಮ್, ಖಂಡಿತವಾಗಿಯೂ. ಇನ್ನು ಮುಂದುವರೆದು ನಾವು ನೋಡೋದಾದ್ರೆ ಈ ನವಜಾತ ಶಿಶುಗಳಲ್ಲಿ ಆಗ ತಾನೇ ಹುಟ್ಟಿದ ಮಕ್ಕಳಿಂದ ಒಂದು ಹಂತದಲ್ಲಿ ನಾವು ಒಂದು 2-3 ವರ್ಷದ ಮಕ್ಕಳವರೆಗೆ ಕಾಣಿಸ್ಕೊಳ್ಬಹುದಾದಂಥ ಚರ್ಮದ ಸಮಸ್ಯೆಗಳು ಯಾವ್ಯಾವುದು ಅಂತ ಹೇಳ್ತೀರಾ?
ಸ್ಪೆಷಲಿ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನಲ್ಲಿ ನಾವು ಕಾಮನ್ ಆಗಿ ನೋಡೋದು ಅಂದರೆ ಸ್ಕೇಬಿಸ್, ಕಜ್ಜಿ ಅಂತ ಹೇಳ್ತೀವಿ. ಸ್ಕೂಲ್ ಗೋಯಿಂಗ್ ಪ್ಲಸ್ ಹಾಸ್ಟೆಲಲ್ಲಿರುವವರಿಗೆ, ಯಾಕಂತ ಹೇಳಿದ್ರೆ ಇದು ಯೂಶಲಿ ಓವರ್ ಕ್ರೌಡೆಡ್, ಅಂದರೆ ತುಂಬ ಜನ ಇರುವ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಿಸ್ತವೆ. ಸಂಧಿಗಳಲ್ಲೆಲ್ಲ ಗುಳ್ಳೆ ಬರೋದು, ಮೂತ್ರ ಹೋಗೋ ಜಾಗದಲ್ಲಿ ಗುಳ್ಳೆ ಬರೋದು, ರಾತ್ರಿ ಆಗುವಾಗ ಹೆಚ್ಚಾಗ್ತದೆ. ಹಾಗೂ ಈ ಗುಳ್ಳೆ ಏನಾಗ್ತದೆ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತದೆ. ಇಂಥವರೆಲ್ಲ ಇಮಿಡಿಯೇಟ್ಲಿ ಬಂದು ಟ್ರೀಟ್ಮೆಂಟ್ ತಗೊಳ್ಬೇಕು. ಒಬ್ಬರೇ ಟ್ರೀಟ್ಮೆಂಟ್ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ. ಯಾರ್ಯಾರಿಗೆ ಬಂದಿದೆ ಎಲ್ಲರೂ ಸೈಮಲ್ಟೇನಿಯಸ್ಲಿ ಒಟ್ಟಿಗೆ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರ್. ಇದು ಮೋಸ್ಟ್ ಕಾಮನ್ ಸ್ಕೇಬಿಸ್. ಇದು ಬಿಟ್ಟು ಇಂಪೆಟಿಗೋ ಅಂತ ಹೇಳ್ತೇವೆ, ಅಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಅದೇನಾಗ್ತದೆ ಅಂತ ಹೇಳಿದ್ರೆ, ನಾವು ಎಲ್ಲೆಲ್ಲಿ ಮುಟ್ಕೊಂಡು ಹೋಗ್ತೇವಲ್ಲ ಅಲ್ಲೆಲ್ಲ ಸ್ಪ್ರೆಡ್ ಆಗುವ ಚಾನ್ಸಸ್ ಇರ್ತದೆ. ಸೊ ಅದು ಸಹ ಬೆಟರ್ ಟು ಟ್ರೀಟ್. ಇಲ್ಲಾಂದರೆ ಏನಾಗ್ತದೆ ಅಂದರೆ ಇಡೀ ಮೈಗೆ ಹರಡುವ ಚಾನ್ಸಸ್ ಇರ್ತದೆ. ಅಂಥ ಟೈಮಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಮಾಡುವ ಚಾನ್ಸ್ ಇರ್ತದೆ. ಸೊ ಬೆಟರ್ ಸಣ್ಣ ಇರುವಾಗಲೇ ಟ್ರೀಟ್ಮೆಂಟ್ ತಗೊಳ್ಳೋದು ಉಪಯುಕ್ತ. ಇನ್ನು ಟೀನಿಯಾ ಕ್ಯಾಪಿಟಿಸ್ ಅಂತೇಳಿದರೆ ಮಕ್ಕಳಲ್ಲೂ ಫಂಗಲ್ ಇನ್ಫೆಕ್ಷನ್ ಕಾಮನ್ನೇ. ಸ್ಪೆಷಲಿ ಅವರಲ್ಲಿ ಯಾವ ಫಂಗಲ್ ಇನ್ಫೆಕ್ಷನ್ ಕಾಮನ್ ಅಂದರೆ ಟೀನಿಯಾ ಕ್ಯಾಪಿಟಿಸ್ ಅಂತ ಹೇಳ್ತೇವೆ. ಅಂದರೆ ತಲೆಯಲ್ಲಿ ಯೂಶಲಿ ಅದು ಫಂಗಸ್ ಆಗೋದು. ಅದು ಸ್ಪೆಷಲಿ ಬಾಯ್ಸಲ್ಲಿ ಪ್ಯಾಚ್ ಪ್ಯಾಚ್ ಆಗಿ ಕೂದಲು ಹೋಗುವ ಚಾನ್ಸಸ್ ಇರ್ತದೆ ಅಲ್ಲಿ, ಮತ್ತೆ ಇನ್ಫೆಕ್ಷನ್ ಇರ್ತದೆ. ಸೊ ಅದು ಕೂಡ ಸ್ಪ್ರೆಡ್ ಆಗ್ತದೆ ಒಬ್ಬರಿಂದ ಒಬ್ಬರಿಗೆ.
ಅದು ಬಿಟ್ಟರೆ ಇನ್ನು ಮೊಲಸ್ಕಮ್ ಅಂತ ಹೇಳ್ತೇವೆ. ಇದೊಂಥರ ವೈರಲ್ ಇನ್ಫೆಕ್ಷನ್. ಯೂಶಲಿ ನೀವು ನೋಡಿರ್ಬೋದು, ಮಕ್ಕಳ ಮುಖದಲ್ಲಿ ವೈಟ್ ಕಲರ್ ಗುಳ್ಳೆ, ನೀರು ಗುಳ್ಳೆ ಥರ ಇರ್ತದೆ.
ರೌಂಡ್ ಪ್ಯಾಚಸ್ ಆಗ್ತದೆ.
ಅದು ಸಹ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತದೆ. ಮಕ್ಕಳಲ್ಲಿ ಕಾಣುವಂಥದ್ದು ಯೂಶಲಿ ಇದೇ ಥರ ಇನ್ಫೆಕ್ಷನ್ಸ್ ಇರ್ತದೆ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತದೆ. ಇನ್ನು ಸರ್ವೇ ಸಾಮಾನ್ಯವಾಗಿ ನಾವು ನೋಡೋದಂದ್ರೆ ವೈಟ್ ಪ್ಯಾಚಸ್ ನೋಡಿರ್ತೀರ ಮುಖದಲ್ಲಿ, ಅದನ್ನು ಪಿಟಿರಿಯಾಸಿಸ್ ಆಲ್ಬಾ ಅಂತ ಕರಿತೇವೆ. ಅದು ಯೂಶಲಿ ಸ್ಕಿನ್ ಡ್ರೈ ಇರೋದ್ರಿಂದ, ಇಲ್ಲ ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ ಏನಾದರೂ ಜಂತುಳದ ಇನ್ಫೆಕ್ಷನ್ ಇರುವಾಗ ಮುಖದಲ್ಲಿ ಅದೆಲ್ಲ ಎದ್ದು ಕಾಣಿಸ್ತದೆ. ಸೊ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಉಂಟು. ಸೊ ಬಂದು ಕನ್ಸಲ್ಟ್ ಮಾಡೋದು ಬೆಟರ್. ಇದಲ್ಲದೆ ವಾಟ್ಸ್ ಅಂತ ಹೇಳ್ತೇವೆ, ಕೈಯಲ್ಲೆಲ್ಲ ನೋಡಿರ್ಬೋದು, ಕನ್ನಡದಲ್ಲಿ ಆಣಿ ಅಂತ ಹೇಳ್ತೀವಿ, ಅಂಥದ್ದು ಇರ್ತದೆ.
ಹೌದು
ಸೊ ಇದು ಸಹ ಕಾಮನ್, ಇದು ಸಹ ಸ್ಪ್ರೆಡ್ ಆಗ್ತದೆ. ಅಂದರೆ ವೆರುಕ ಅಂತ ಹೇಳ್ತೀವಿ, ಅದು ಸ್ಪ್ರೆಡ್ ಆಗ್ತದೆ, ಆಣಿ ಸ್ಪ್ರೆಡ್ ಆಗೋದಿಲ್ಲ, ವೆರುಕ ಅನ್ನೋದು ಒಂದು ಸ್ಪ್ರೆಡ್ ಆಗ್ತದೆ. ಸೊ ಇದೆಲ್ಲ ಯೂಶಲಿ ಮಕ್ಕಳಲ್ಲಿ ಕಾಣುವ ಸಿಕ್ಕುವಂತಹ ಡಿಸೀಸಸ್ಗಳು.
ಮ್ಯಾಮ್, ಈಗ ಸಣ್ಣ ಮಕ್ಕಳಲ್ಲಿ, ನವಜಾತ ಶಿಶುಗಳಲ್ಲಿ ಒಂದಷ್ಟು ಚರ್ಮದ ಸಮಸ್ಯೆಗೆ ಧರಿಸುವಂತ ಬಟ್ಟೆ ಕಾರಣ ಆಗ್ಬೋದಾ? ಮಕ್ಕಳಲ್ಲಿಯೂ ಕೂಡ ಧರಿಸುವಂತ ಬಟ್ಟೆ ಕಾರಣ ಆಗ್ಬೋದಾ? ಆಗತ್ತೆ ಅನ್ನೋದಾದ್ರೆ ಯಾವ ರೀತಿಯ ಬಟ್ಟೆಗಳನ್ನ ಮಕ್ಕಳಿಗೆ ಬಳಸೋದು ಸೂಕ್ತ ಅಂತ ಹೇಳ್ತೀರಾ?
ಈಗ ಸ್ಪೆಷಲಿ ಅದೊಂದು ಕಾನ್ಸೆಪ್ಟ್ ಇದೆ ಇಲ್ಲಿ, ಮಕ್ಕಳನ್ನು ವ್ರ್ಯಾಪ್ ಮಾಡಿ ಇಡ್ತಾರೆ ಎಲ್ಲ ಫುಲ್, ಏನಾದರೂ ಚಳಿ ಆಗ್ತದೆ ಮಗುಗೆ ಅಂತೇಳಿ ಫುಲ್ ಕವರ್, ಮಂಕಿ ಕ್ಯಾಪ್ ಎಲ್ಲ ಹಾಕಿ. ಸೊ ಏನಾಗ್ತದೆ ಅಂತೇಳಿದ್ರೆ ಸೆಕೆ ಜಾಸ್ತಿ ಆಗ್ತದೆ ಮಗುಗೆ. ಸೊ ಆಗಿನ ಟೈಮಲ್ಲಿ ನಾವು ನಾರ್ಮಲಿ ನಮಗೆ ಸಹ ಬರ್ತದಲ್ಲ ಸೆಕೆ ಪೊಕ್ಕೆ ಅಂತ ಹೇಳ್ತೀವಿ, ಮಿಲೀರಿಯಾ ಅಂತ ಹೇಳ್ತೀವಿ, ಅಂಥದ್ದು ಯೂಶಲಿ ಸಣ್ಣ ಮಕ್ಕಳಲ್ಲಿ ಹೆಚ್ಚಾಗಿ ಬರ್ತದೆ because of clothing. ಅದು ಬಿಟ್ಟರೆ ಯೂಶಲಿ ಮಕ್ಕಳಲ್ಲಿ ಕ್ಲೋತ್ಸಿಂದ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ. ಆದರೂ ಸಹ better to wear cotton clothes. ಮಕ್ಕಳಲ್ಲಿ ಪಾಲಿಸ್ಟರ್, ನೈಲಾನ್ ಅಂಥದ್ದು ಬಟ್ಟೆನ ಸ್ವಲ್ಪ ಅವಾಯ್ಡ್ ಮಾಡೋದು better. Loose cotton clothes wear ಮಾಡೋದು ಸೂಕ್ತ. ಸ್ಪೆಷಲಿ ಮಾನ್ಸೂನಲ್ಲಿ ಫುಲ್ ಕೈದು ಮತ್ತು ಫುಲ್ ಕಾಲಿದು ಬಟ್ಟೆ ಹಾಕೋದು ಬೆಟರ್. ಯಾಕಂತೇಳಿದರೆ ಮಕ್ಕಳಲ್ಲಿ ಪ್ಯಾಪ್ಯುಲರ್ ಅರ್ಟಿಕೇರಿಯಾ ಅಂತ ಹೇಳ್ತೇವೆ. ಅಂತೇಳಿದರೆ ಇದು ಮಸ್ಕಿಟೋ ಬೈಟ್ ಇಲ್ಲ ಯಾವುದಾದ್ರೂ ಇನ್ಸೆಕ್ಟ್ ಬೈಟಿಂದ ರಿಯಾಕ್ಷನ್ ಆಗುವ ಚಾನ್ಸಸ್ ಇರ್ತದೆ. ಸೊ ಆದಷ್ಟು ಉದ್ದ ತೋಳಿದು ಬಟ್ಟೆ ಹಾಕೋದು ಬೆಟರ್.
ಮ್ಯಾಮ್, ಮುಂದುವರೆದು ನಾವು ನೋಡೋದಾದ್ರೆ ಈಗ ಸಾಮಾನ್ಯವಾಗಿ ಈಗಿನ ಮಕ್ಕಳು ಹೇಳಿದ್ರೆ ಆ ಮನೆಗೆ ಪ್ಯಾಂಪರ್ಸ್ ಅನ್ನೋದು ಕಡ್ಡಾಯ ಅನ್ನುವಂಥ ಹಂತಕ್ಕೆ ಬಂದಿದೆ. ಪ್ಯಾಂಪರ್ಸ್ ಇಲ್ಲದೆ ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗೋದೇ ಅಸಾಧ್ಯ ಅನ್ನುವಂಥ ಪರಿಸ್ಥಿತಿ. ಹಾಗಿರುವಾಗ ಈ ಮಕ್ಕಳಿಗೆ ನಾವು ಪ್ಯಾಂಪರ್ಸ್ ಅನ್ನ ಬಳಸುವಂಥದ್ದೊಂದು ಬಳಸದೇ ಇರೋದು ಅಂತ ಹೇಳಿ ಅಸಾಧ್ಯ ಅಂತ ಕಾಣ್ತದೆ. ಆದ್ರೆ ಬಳಸೋದಾದ್ರೆ ಹೇಗೆ ಬಳಸೋದು? ಮತ್ತೆ ಇಡೀ ದಿನ, ಯಾಕಂದ್ರೆ ಬೆಳಗ್ಗೆಯಿಂದ ತೊಡಗಿ ರಾತ್ರಿಯವರೆಗೂ ಕೂಡ, ರಾತ್ರಿಯೂ ಹಾಕಿರ್ತಾರೆ, ಹಾಗಿರುವಾಗ ಸಂಪೂರ್ಣವಾಗಿ ಬಳಸೋದು ಸರಿಯಾ ಅಂತ ಕೇಳುವಂಥದ್ದು.
ಸಿ, ಪ್ಯಾಂಪರ್ಸ್ ಆಬ್ವಿಯಸ್ಲಿ ಎಲ್ಲರೂ ಈಗ ಬಳಸ್ತಿದ್ದಾರೆ. ಆದರೆ ಅದರಿಂದ ಏನು ಎಫೆಕ್ಟ್ ಆಗ್ತದೆ ಅಂತೇಳಿದರೆ ಡೈಪರ್ ಡರ್ಮಟೈಟಿಸ್ ಅಂತೇಳಿದರೆ ಅಲರ್ಜಿ ಆಗ್ತದೆ ಕೆಲವು ಮಕ್ಕಳಿಗೆ. ಯಾಕೆ ಆಗ್ತದೆ ಅಂತೇಳಿದರೆ, ಒಂದ್ಸತಿ ಬೆಳಿಗ್ಗೆ ಇವು ಹಾಕಿದ್ದ ಪ್ಯಾಂಪರ್ಸನ್ನು ಕೆಲವರು ಮಧ್ಯಾಹ್ನ ತೆಗೆಯುವುದುಂಟು, ಕೆಲವೊಂದು ಸತಿ ರಾತ್ರಿ ತೆಗೆಯುವುದುಂಟು. ಸೊ ಅದು ಲಾಂಗ್ ಡ್ಯೂರೇಷನ್ ತನಕ ಹಾಕಬಾರ್ದು. ಸೊ ಫ್ರೀಕ್ವೆಂಟಾಗಿ ಚೇಂಜ್ ಮಾಡಬೇಕು. ಇದು ಡೈಪರ್ ಡರ್ಮಟೈಟಿಸ್ ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಪ್ಯಾಂಪರ್ಸ್ ಹಾಕಿದ ಅಂದರೆ ಯಾವುದೇ ನಾರ್ಮಲ್ ಡೈಪರ್ ಹಾಕಿದಾಗ ಮಾಯಿಶ್ಚರ್ ರಿಟೆನ್ಷನ್ ಆಗ್ತದೆ ಸ್ಕಿನ್ನಲ್ಲಿ. ಸೊ ಮಕ್ಕಳೀಗ ಮೂತ್ರ ಮಾಡಿದರೆ ಇಲ್ಲ ಮಲಮೂತ್ರ ಮಾಡೋದ್ರಿಂದ ಅದರಲ್ಲಿ ಕೆಲವು ಬ್ಯಾಕ್ಟೀರಿಯಾ ಇರ್ತದೆ. ಸೊ ಇದು ಸ್ಕಿನ್ ಒಟ್ಟಿಗೆ ಸೇರಿ ಸ್ಕಿನ್ ಇದು ಬ್ಯಾರಿಯರನ್ನು ಡ್ಯಾಮೇಜ್ ಮಾಡ್ತದೆ. ಸೊ ಡ್ಯಾಮೇಜ್ ಮಾಡುವಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. So usually diaper dermatitis patients ನಮಗೆ ಬರುವಾಗ ಸ್ಕಿನ್ ಯೂಶಲಿ ಪೀಲ್ ಆಗಿರ್ತದೆ, ಅದು ಫುಲ್ ಕಂಪ್ಲೀಟ್ ಆಗಿ. ಸೊ ಕೆಂಪಾಗಿ ಪಸ್ಗುಳ್ಳೆಗಳು, ಕೆಂಪು ಗುಳ್ಳೆಗಳೆಲ್ಲ ಇರ್ತದೆ. ಸೊ ಇದನ್ನು ಹೇಗೆ ಅವಾಯ್ಡ್ ಮಾಡೋದು ಅಂತೇಳಿದ್ರೆ ಫ್ರೀಕ್ವೆಂಟಾಗಿ ಡೈಪರ್ನ ಚೇಂಜ್ ಮಾಡಬೇಕು. ಪ್ಲಸ್ ಡೈಪರ್ ಚೇಂಜ್ ಮಾಡುವಾಗ ಕ್ಲೀನ್ ಮಾಡಬೇಕು ಆ ಏರಿಯಾನ ಕಂಪ್ಲೀಟಾಗಿ ವಾಟರಲ್ಲಿ ವಾಶ್ ಮಾಡಿ ಫುಲ್ ಡ್ರೈ ಮಾಡಬೇಕು. ಸೊ ಎವ್ರಿ ಟೈಮ್ ನೀವು ಪ್ಯಾಂಪರ್ಸ್ ಹಾಕುವಾಗ ಏನಾದ್ರು ಮಕ್ಕಳಿಗೆ ಕೊಟ್ಟಿರುವಂಥ ಮಾಯಿಶ್ಚರೈಸರ್ನ ಹಚ್ಚಿ ಮತ್ತೆ ಪ್ಯಾಂಪರ್ಸ್ ಹಾಕೋದು ಸೂಕ್ತ.
ಖಂಡಿತವಾಗಿಯೂ ಮ್ಯಾಮ್. ಬಹುಶಃ ಮಕ್ಕಳ ಒಂದು ಲಾಲನೆ ಪಾಲನೆಯಲ್ಲಿ ಈ ಎಲ್ಲ ವಿಷಯಗಳನ್ನು ಗಮನಿಸ್ಕೊಂಡ್ರೆ ಹೆತ್ತವರಿಗೆ ಮಕ್ಕಳನ್ನ ಒಂದು ಚರ್ಮದ ಸಮಸ್ಯೆಗಳಿಂದ ಮುಕ್ತರನ್ನಾಗಿ ಬಳಸ್ಕೊಳ್ಬಹುದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮ್ಯಾಮ್, ಇಷ್ಟು ಹೊತ್ತು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥ ವಿವಿಧ ಚರ್ಮದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನು ನೀಡಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಮ್ಯಾಮ್.
Thank you.
ವೀಕ್ಷಕರೇ, ಇಷ್ಟು ಹೊತ್ತು ಮಕ್ಕಳಲ್ಲಿ ಕಾಣಿಸಿಕೊಳ್ಳಬಹುದಾದಂತಹ ಚರ್ಮದ ಸಮಸ್ಯೆಗಳ ಕುರಿತಾಗಿ ಡಾಕ್ಟರ್ ಭವಿಷ್ಯ ಶೆಟ್ಟಿಯವರು ನಮಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ನೀಡಿದ್ದಾರೆ. ಇನ್ನೊಂದು ಇಂತಹ ವಿಶೇಷ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ jnanavikasa ಕಾರ್ಯಕ್ರಮದ ಮೂಲಕ ರಾಜ್ಯಾದ್ಯಂತ ಜನಜಾಗೃತಿಗಾಗಿ ಬೀದಿ ನಾಟಕಗಳನ್ನ ಆಯೋಜಿಸಲಾಗುತ್ತಿದೆ. ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಆಶಯದಂತೆ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ jnanavikasa ಕಾರ್ಯಕ್ರಮದ ಮೂಲಕ ಅದೆಷ್ಟೋ ಮೌಢ್ಯ ದುಶ್ಚಟಗಳನ್ನ ನಿರ್ಮೂಲನೆ ಮಾಡುವ ಹಿನ್ನೆಲೆಯಲ್ಲಿ ಬೀದಿ ನಾಟಕಗಳನ್ನ ರಾಜ್ಯಾದ್ಯಂತ ಜನಜಾಗೃತಿ ಮೂಡಿಸುವ ಸಲುವಾಗಿ ಆಯೋಜಿಸಲಾಗುತ್ತಿದೆ. ಗ್ರಾಮೀಣ ಭಾಗಗಳಲ್ಲಿ ಚಾಲ್ತಿಯಲ್ಲಿರುವ ಮೌಢ್ಯಗಳ ನಿವಾರಣೆ, ಪರಿಸರ ಸಂಬಂಧಿ ಜಾಗೃತಿ ಹಾಗೂ ಯುವಜನರಲ್ಲಿ ಹೆಚ್ಚುತ್ತಿರುವ ದುಶ್ಚಟಗಳನ್ನ ಕಡಿಮೆ ಮಾಡುವ ಹಿನ್ನೆಲೆಯಲ್ಲಿ ಈವರೆಗೆ 2585 ಬೀದಿ ನಾಟಕಗಳ ಮೂಲಕ ಸರಿಸುಮಾರು 2,43,672 ಮಂದಿಗೆ ಜನಜಾಗೃತಿಯನ್ನ ಮೂಡಿಸಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ dr d veerendra heggade ಅವರನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಆಡಳಿತ ವರ್ಗದವರು ಭೇಟಿ ಮಾಡಿದರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಳೀಯ ಪ್ರಧಾನ ಕಚೇರಿ ಬೆಂಗಳೂರು ಇಲ್ಲಿನ ಉಪಪ್ರಧಾನ ವ್ಯವಸ್ಥಾಪಕರಾದ ಶ್ರೀಯುತ ವಿಕಾಸ್ ವಸಿಷ್ಠ ಹಾಗೂ ಬ್ಯಾಂಕಿನ ಇತರ ಅಧಿಕಾರಿ ವರ್ಗದವರು ಪರಮಪೂಜ್ಯ dr d veerendra heggade ಅವರನ್ನ ಭೇಟಿ ಮಾಡಿ ಗೌರವಿಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ SS ಹಾಗೂ ಅಧಿಕಾರಿಗಳ ಜೊತೆಗೆ ಯೋಜನೆಯ ಕಾರ್ಯಕ್ರಮಗಳ ಕುರಿತಾಗಿ ತಂಡವು ಚರ್ಚಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿತು. ಪರಮಪೂಜ್ಯ dr d veerendra heggade ಬೀದರ್ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಮೂಲಭೂತ ಸೌಕರ್ಯಗಳಿಗೆ ನೀಡಲಾದ ಕೊಡುಗೆಗಳ ಉದ್ಘಾಟನಾ ಸಮಾರಂಭ ಬೀದರ್ ಜಿಲ್ಲೆಯಲ್ಲಿ ನೆರವೇರಿತು.
ಪರಮಪೂಜ್ಯ dr d veerendra heggade ರಾಜ್ಯಸಭಾ ಸಂಸದರ ಅನುದಾನದ ಅಡಿಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನೀಡಿದ ಮೂಲಭೂತ ಸೌಕರ್ಯಗಳ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಹೈನುಗಾರರ ಸಮಾವೇಶ ನೆರವೇರಿತು. ಸಮಾವೇಶವನ್ನ ಕರ್ನಾಟಕ ಸರ್ಕಾರದ ಮಾನ್ಯ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರಾದ ಶ್ರೀಯುತ ಈಶ್ವರ್ ಖಂಡ್ರೆ ಅವರು ಉದ್ಘಾಟಿಸಿದರು. ರಾಜ್ಯಸಭಾ ಸಂಸದರ ವ್ಯಾಪ್ತಿಗೆ ಬರುವ ನಿಧಿಯನ್ನ ಪರಮಪೂಜ್ಯ ಕಾವಂದರು ಜಿಲ್ಲೆಯಲ್ಲಿ ಕೆಎಂಎಫ್ ಸಹಯೋಗದೊಂದಿಗೆ ಹೈನು ಅಭಿವೃದ್ಧಿ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ಜಿಲ್ಲೆಯಲ್ಲಿ ಕ್ಷೀರಕ್ರಾಂತಿಯನ್ನ ಪ್ರೇರೇಪಿಸಿದ್ದಾರೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.